ಕಾಂಕ್ರೀಟ್ ರಸ್ತೆಗಳು ಹಾಗೂ ಮಕ್ಕಳ ಆಟದ ಮೈದಾನಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಗ್ರಾಮ ಪಂಚಾಯಿತಿ ಸದಸ್ಯೆ ಜ್ಯೋತಿ ಲೋಕೇಶ್. ಸೀಗೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅನುದಾನದಿಂದ ಗ್ರಾಮದ Vinayaka layout, Muneshwara layout, Sai city layout ರಸ್ತೆ, ಶಿವಪ್ರಿಯ ಲೇಔಟ್ಗಳಲ್ಲಿ ಕಾಂಕ್ರೀಟ್ ರಸ್ತೆಗಳು, ಕೊಳವೆ ಬಾವಿ, ಮಕ್ಕಳ ಆಟದ ಮೈದಾನಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯೆ ಜ್ಯೋತಿ ಲೋಕೇಶ್ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲೋಕೇಶ್, ಮಂಜುನಾಥ್ ಸೇರಿದಂತೆ ಬಡಾವಣೆಯ ನಿವಾಸಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯಿತಿಯಿಂದ ಸದಸ್ಯರು ಕೆ ದೊಮ್ಮಸಂದ್ರ ಸದಸ್ಯರು.
ಸದಸ್ಯ
ಇವತ್ತು ಪೂಜೆ ಏನಂದರೆ, ಮುನೇಶ್ವರ ಬಡಾವಣೆಯಲ್ಲಿ ಇದು ಪಾರ್ಕಲ್ಲಿ ಮಕ್ಕಳಿಗೆ ಆಟ ಸಾಮಾನು ವಸ್ತುಗಳನ್ನು ಏರ್ಪಾಡು ಮಾಡಬೇಕು ಅಂತ ಅದೊಂದು ಪೂಜೆ ಮಾಡಿದ್ದೀವಿ. ಮತ್ತು CC ರೋಡೆಲ್ಲ ಇವಾಗ ಪೂಜೆ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಬಂದ ಅನುದಾನದಲ್ಲೆಲ್ಲ ರೋಡು ಮತ್ತು ಬೋರ್ವೆಲ್ಲು ತುಂಬ ಕೆಲಸಗಳೆಲ್ಲ, ಕಾಮಗಾರಿ ಕೆಲಸಗಳೆಲ್ಲ ಮಾಡಿದ್ದೀವಿ. ಈಗಲೂ ಅವ್ರು ಕೇಳ್ತಾ ಇದ್ದಾರೆ ಏನೇನು ಕೆಲಸ ಮಾಡಬೇಕು ಅಂತ. ನಮ್ಮ ಕೈಯಲ್ಲಿ ನಮಗೆ ಬಂದಿರುವಂಥ ಪಂಚಾಯಿತಿ ಅನುದಾನದಲ್ಲಿ ನಾವು ಆದಷ್ಟು ಎಷ್ಟು ಮಾಡಬೇಕು ಅಷ್ಟು ಮಾಡ್ತಾ ಬಂದಿದ್ದೀವಿ. ಅವ್ರದ್ದು ಇನ್ನೂ ಏನೇನೋ ಕೆಲಸಗಳಿದ್ದಾವೆ, ಅದನ್ನು ಮುಂದೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಇದನ್ನು ಮಾಡ್ತಾಯಿದ್ದೀವಿ. ಇದು ಯಶಸ್ವಿ ಆಗಲಿ, ಆಗ್ತಾಯಿದೆ. ಮತ್ತು ಇನ್ನೂ ಏನಾದರೂ ಅನುದಾನ ಬಂದರೆ ಇವರು ಏನೇನು ಬೇಡಿಕೆ ಇಟ್ಟಿದ್ದಾರೋ ಅದನ್ನೆಲ್ಲ ನೆರವೇರಿಸ್ಕೊಡ್ತೀವಿ ಅಂತ ನಾವು ಈ ಮುನೇಶ್ವರ ಬಡಾವಣೆಯಲ್ಲಿ ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭದಲ್ಲಿ ಮುನೇಶ್ವರ ಲೇಔಟು ಹಾಗೂ ವಿನಾಯಕ ಲೇಔಟಲ್ಲಿ ಕೆಲವೊಂದು ಸಮಸ್ಯೆಗಳು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಸೊ ಹೋದಾಗ ಬಂದಾಗೆಲ್ಲ ಕೇಳ್ತಾಯಿದ್ರು, ನಮಗೆ ಲೇಔಟ್ಗಳಿಗೆ ಅನುಕೂಲ ಮಾಡಿಕೊಡಿ ಅಂತ. ನಮಗೆ ಬಂದಂಥ ಅನುದಾನದಲ್ಲಿ 20 ಲಕ್ಷ ಏನು ಜ್ಯೋತಿ ಅವರಿಗೆ, ಸದಸ್ಯರಿಗೆ 20 ಲಕ್ಷ ಅಂತ ಫಿಕ್ಸ್ ಮಾಡಿದರು. ಆ 20 ಲಕ್ಷನ ಎಲ್ಲ ಲೇಔಟ್ಗಳಿಗೂ ಸರಿಸಮಾನವಾಗಿ ಹಂಚಿಕೆ ಮಾಡಿ ಅದರಿಂದ ನಾವು ಕಾಮಗಾರಿಗಳನ್ನ ಕೈಗೆ ತಗೊಂಡಿದ್ದೀವಿ. ಈಗ ಈ ವರ್ಷದ ಕಾಮಗಾರಿಗಳಲ್ಲಿ ಬೋರ್ವೆಲ್ಲು, ವರ್ಗ ಒಂದರಲ್ಲಿ ಬೋರ್ವೆಲ್ಲು ಮತ್ತು 2%ಅಲ್ಲಿ ಮಕ್ಕಳು ಆಡೋಂಥದ್ದು ಆಟ ಸಾಮಾನು ಇರ್ಬೋದು ಅಥವಾ ಇಕ್ವಿಪ್ಮೆಂಟ್ ಇರ್ಬೋದು. ಮತ್ತು ಮುನೇಶ್ವರ ಲೇಔಟಲ್ಲಿ CC road ಒಂದು ಕೇಳಿದರು, ಅದು ಮಾಡಿಕೊಡ್ತಾಯಿದ್ದೀರಿ. ಇದಕ್ಕೆ ಮುಂಚೆ ಲಾಸ್ಟ್ ಟೈಮು ಅನೇಕ ಬಾರಿ ಕೇಳಿದರು, ಕೆಲವು CC ರೋಡ್ಗಳು ಮಾಡಿಕೊಟ್ಟಿದ್ದೀವಿ. ಮುನೇಶ್ವರ ಲೇಔಟಿಗೆ ವರ್ಗ ಒಂದರಲ್ಲಿ ಬೋರ್ವೆಲ್ ಕೂಡ ಹಾಕ್ಸ್ಕೊಟ್ಟಿದ್ದೀರಿ. ಸೊ ಇನ್ನೂ ಅಲ್ಲಿ ಬರೋ ಅಂಥ ಅನುದಾನ ನಮಗೆ ಸಾಲೋದಿಲ್ಲ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ನಾವು ಅದನ್ನು ಕ್ಲಿಯರ್ ಮಾಡಿ ಅವರಿಗೆ ಖಂಡಿತವಾಗಲೂ ನ್ಯಾಯ ಕೊಡಿಸ್ತೀರಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.